ಲಾಸ್ಟ್ ಟೈಮು ರಾಹು ಕೇತುವಿನ ರಾಜಯೋಗದ ಬಗ್ಗೆ ವಿಡಿಯೋ ಮಾಡಲಾಗಿತ್ತು. ಫಸ್ಟ್ ಪಾರ್ಟಲ್ಲಿ 1 to 7 ಮನೆಗಳು ನಾವು ಕಂಪ್ಲೀಟ್ ಮಾಡಿ ಈಗ 8ನೇ ಮನೆಯಿಂದ ಶುರು ಮಾಡೋಣ. 8ನೇ ಮನೆಯಲ್ಲಿಯೂ ಕೂಡ ರಾಹು is not good. ಯಾಕಂದರೆ 8ನೇ ಮನೆ ಜೀವನದಲ್ಲಿ ಆಗುವಂತಹ ಸಡನ್ ಘಟನೆಗಳು, ಏರಿಳಿತಗಳು ಮತ್ತು ಕಂಪ್ಲೀಟ್ಲಿ ಡಾರ್ಕ್ ಹೌಸ್ ಅದು. ಯಾಕಂದರೆ 8ನೇ ಮನೆ ಕಲಿಯುಗದಲ್ಲಿ ಯಾಕೆ ಅಷ್ಟು ಇಂಪಾರ್ಟೆಂಟ್ ಅಲ್ಲ ಅಂದರೆ, ಕಲಿಯುಗದಲ್ಲಿ ಮೇನ್ ಬೇಕಾಗಿರೋದು ನಮಗೆ ದುಡ್ಡು, ಐಶ್ವರ್ಯ, ಎಂಟರ್ಟೈನ್ಮೆಂಟು, ಫೇಮು, ನೇಮು, ಮನಿ, ಇದೆಲ್ಲ ಏನಿದೆ ಈಗ ನಮಗೆಲ್ರಿಗೂ ಬೇಕು. ಬಟ್ 8ನೇ ಮನೆ ಏನಿದೆ ಅಂದರೆ ಅಕಲ್ಟ್ ಸೈನ್ಸ್, ಮಿಸ್ಟಿಸಿಸಮ್, ಯೋಗ, ಧ್ಯಾನ, ಆಯುರ್ವೇದ, ಆಸ್ಟ್ರಾಲಜಿ, ಗುಪ್ತವಾದ ಜ್ಞಾನ ಮತ್ತು ರಿಸರ್ಚ್ ವರ್ಕು, ಇದೆಲ್ಲ ಏನಿದೆ 8ನೇ ಮನೆಗೆ ರಿಲೇಟ್ ಆಗುತ್ತೆ. ಸೊ ಇಲ್ಲಿ ಕೇತು ಅದ್ಭುತವಾಗಿ ಕೆಲಸ ಮಾಡುತ್ತೆ. ಕೇತು 8ನೇ ಮನೇಲಿದ್ದು ಆ ವ್ಯಕ್ತಿಯ ಕೇತುವಿನ ಮಹಾದಶ ಬಂತು ಅಂದರೆ 100% ಆ ವ್ಯಕ್ತಿ ಅವನಲ್ಲಿರುವಂಥ ಅಷ್ಟು ಐಶ್ವರ್ಯವನ್ನು ಅದರ ಜೊತೆಯಲ್ಲಿ ರಿಲೇಷನನ್ನು ಡಿಟ್ಯಾಚ್ ಆಗುತ್ತೆ. ಬರೀ ಧ್ಯಾನ ಮಾಡಬೇಕು ಅಂತ ಆಸೆ ಬರಲಿಕ್ಕೆ ಶುರು ಮಾಡುತ್ತೆ, ಅವನು ಮಾಡ್ತಾನೂ ಕೂಡ. ಮತ್ತು ಅದ್ಭುತವಾದ ಸಾಧನೆ ಧ್ಯಾನದಲ್ಲಿ ಅವನು ಮಾಡೋದರಲ್ಲಿ ಯಾವುದೇ ರೀತಿಯಾದ ಸಂಶಯ ಇಲ್ಲ. ಸ್ಪೆಷಲಿ ಗುರು ಮತ್ತು ಕೇತು ಜೊತೆಯಲ್ಲಿ 8ನೇ ಮನೇಲಿ ಕೂತರು ಅಂದರೆ ಇನ್ನಷ್ಟು ಚೆನ್ನಾಗಿರುತ್ತೆ. So Rahu is not good for 8th house. ಯಾಕಂದರೆ 8th house sudden ಅಲ್ಲ. ಸಡನ್ ಅಂತ ಬಂದಾಗ ಈ ಮನೆ ಏನೇನು ಕೊಡುತ್ತೆ, ಏನೇನು ಕಿತ್ಕೊಳ್ಳುತ್ತೆ ಅಂತ ನಿಮ್ಗೆಲ್ರಿಗೂ ಗೊತ್ತೇ ಇದೆ. ಅಟ್ಲೀಸ್ಟ್ ಒಂದು ಚಿಕ್ಕ ಪುಟ್ಟ ಟ್ರಾಜಿಡೀಸು, ಘಟನೆಗಳಂತೂ ಆ ವ್ಯಕ್ತಿಯ ಜೀವನದಲ್ಲಿ ಆಗೇ ಆಗುತ್ತೆ. ಅಕಸ್ಮಾತ್ ರಾಹು 8ನೇ ಮನೆಯಲ್ಲಿದ್ದು ಅವನ ಮಹಾದಶ ಅಂತ ಇತ್ತಂತೆ, ಒಂದು ಚಿಕ್ಕ ಆಕ್ಸಿಡೆಂಟ್ ಆದರೆ ಆಗೇ ಆಗುತ್ತೆ ಆ ವ್ಯಕ್ತಿಗೆ. ಸ್ಪೆಷಲಿ ಮಂಗಳನೂ ಕೂಡ ರಾಹು ಜೊತೆ ಕೂತ್ರೆ ಒಂದು ಸ್ವಲ್ಪ ಇದು ಭಾರಿ ಕಷ್ಟದಾಯಕವಾದ ಕಾಂಬಿನೇಷನ್ ಅಂತ ನನಗನ್ಸುತ್ತೆ. ಯಾಕಂದರೆ 8ನೇ ಮನೆ sudden positive and negative ಆಗುವಂಥ ಮನೆ. ಸೊ ಸಡನ್ ಅಂತ ಬಂದಾಗ ಮಂಗಳನೂ ಸಡನ್ನಾಗಿ ಕೊಡ್ತಾನೆ, ರಾಹು ಕೇತುನು ಸಡನ್ನಾಗಿ ಕೊಡ್ತಾರೆ. ಸೊ ಹಿಂಗಾಗಿ ಸಡನ್ನಾಗಿ ಏನಾಗುತ್ತೆ, ಚಿಕ್ಕ ಪುಟ್ಟ ಕೆಲವೊಂದು ಪ್ರಾಬ್ಲಮ್ಸ್ ಆಗುವಂಥ ಚಾನ್ಸಸ್ ಇರುತ್ತೆ. ಸ್ಪೆಷಲಿ ಮಹಾದಶ ಅಂತರದಲ್ಲಿ ಅಂತರ್ದಶ ಜಾಸ್ತಿ. ಸ್ಪೆಷಲಿ 6ನೇ ಮನೆ ಸ್ವಾಮಿ ಮಂಗಳ ಬಂದು 8ನೇ ಮನೆಯಲ್ಲಿ ರಾಹು ಜೊತೆ ಕೂತ ಅಂದರೆ ಸ್ವಲ್ಪ ಇದು ಕಾಂಬಿನೇಷನ್ ಸ್ವಲ್ಪ ವರ್ಸ್ಟ್ ಕಾಂಬಿನೇಷನ್ ಅಂತ ನನಗನ್ಸುತ್ತೆ. ಬಟ್ ಕೇತುಗೆ 8ನೇ ಮನೆ ಒನ್ ಆಫ್ the wonderful ಮನೆ. ವ್ಯಕ್ತಿ ಯಾವುದೇ ಪುಸ್ತಕ ಓದದೇನೆ ಅದ್ಭುತವಾದ ಡೀಪ್ ಜ್ಞಾನ ಏನಾದರೂ ಬರ್ತಾ ಇದೆ ಅಂದರೆ ಅದು ಕೇತು 8ನೇ ಮನೇಲಿ ಕೂತಾಗ. ಫಿಲಾಸಫಿ ಆಗಿರ್ಬೋದು, ರಾಜಕಾರಣ ಆಗಿರ್ಬೋದು, ಅಧ್ಯಾತ್ಮ ಆಗಿರ್ಬೋದು, ಸಾಮಾಜಿಕ ಆಗಿರ್ಬೋದು, ವಿಜ್ಞಾನ ಆಗಿರ್ಬೋದು, ಜಾಸ್ತಿ ಬುಕ್ ಓದದೇನೆ ಸುಮ್ಮನೆ ಕೂತ್ಕೊಂಡು ಏನೋ ಒಂದು ಅಬ್ಸರ್ವೇಷನ್ ಮುಖಾಂತರ, ಅದರ ಮುಖಾಂತರ ತನ್ನಷ್ಟಕ್ಕೆ ತಾನೇ ಒಂದು ತಲೆ ಓಡಿಸಿ ಏನಾದರೂ ವಿಚಾರ ಮಾಡಿ ಅಂತ ತೆಗೆದುಕೊಳ್ಳುವಂಥ ಜ್ಞಾನ ಏನಿರುತ್ತೆ ಅದು 8ನೇ ಮನೆ ಮಿತ್ರ. ಸ್ಪೆಷಲಿ ಕೇತು ಇದ್ದ ಅಂದರೆ 100% ಲಾಭದಾಯಕವಾಗಿರುತ್ತೆ. ಓಶೋ ಅವರ ಜಾತಕ ನೋಡಿದರೆ ಮ್ಯಾಕ್ಸಿಮಮ್ ಗ್ರಹಗಳು ಬಂದು 8ನೇ ಮನೆಯಲ್ಲಿ ಕೂತಿದ್ದಾವೆ. ಸೊ ಅದೇ ಕಾರಣಕ್ಕೆ ಆ ವ್ಯಕ್ತಿ ಸಾವಿನ ಬಗ್ಗೆ ತುಂಬ ಮಾತಾಡಿದ್ದಾರೆ, ಸಾವಿನ ಭಯದ ಬಗ್ಗೆ ತುಂಬ ಮಾತನಾಡಿದ್ದಾರೆ, ಸೈಕಲಾಜಿಕಲ್ ಇಂಟ್ರೆಸ್ಟ್ಸ್ ಬಗ್ಗೆ ಜಾಸ್ತಿ ಮಾತನಾಡಿದ್ದಾರೆ, ಮಿಸ್ಟಿಸಿಸಮ್, ಅಕಲ್ಟ್ಸ್ ಈ ಥರದ್ದು ವಿಷಯಗಳ ಮೇಲೆ ಜಾಸ್ತಿ ಸ್ಪೀಚಸ್ ನೀವು ನೋಡ್ಲಿಕ್ಕೆ ಸಿಗ್ತದೆ. ಏನು ಜಾಸ್ತಿ ಪುಸ್ತಕ ಓದಿದ್ದಾರೆ ಇಲ್ಲ ಅಂತಿಲ್ಲ ಅವರು, ಬಟ್ ಜಾಸ್ತಿ ಪುಸ್ತಕ ಓದದೇನೆ ಜ್ಞಾನ ಏನಾದರೂ ಬರ್ತಾ ಇದೆ ಅಂದರೆ ಅದು 8ನೇ ಮನೆಯಿಂದ ಬರುತ್ತೆ. ನೆಕ್ಸ್ಟ್ 9th ಹೌಸ್ಗೆ ಬಂದಾಗ again Ketu is very good, Rahu is not good. ಯಾಕಂದರೆ 9ನೇ ಮನೆ ಒಂದು ಧಾರ್ಮಿಕ ವಿಧಿವಿಧಾನಕ್ಕೆ ಸಂಬಂಧಪಟ್ಟದ್ದು, 9ನೇ ಮನೆ ಫಾರಿನ್ ಟ್ರಾವೆಲ್ಗೆ ಸಂಬಂಧಪಟ್ಟದ್ದು. ಇಲ್ಲಿ ರಾಹು ಬಂದು ಕೂತ ದಶ ಬಂತು ಮತ್ತು ಲಿಂಕ್ ಏನಾದರೂ 12ನೇ ಮನೆ 11ನೇ ಮನೆಗೆ ಆಗ್ತಾ ಇತ್ತು ಅಂದರೆ 10ನೇ ಮನೆ 10, 11, 12, 2, 9 ಇಷ್ಟು ಮನೆಗಳ ಲಿಂಕ್ ಆಗ್ತಾ ಇತ್ತು ಅಂದರೆ ಖಂಡಿತವಾಗೂ ಆ ವ್ಯಕ್ತಿ ಫಾರಿನ್ ಟ್ರಾವೆಲ್ ಅಥವಾ at least foreign education, higher studies education foreign. Specially Jupiter 9th ಹೌಸಲ್ಲಿ ಬಂದು ಅದೇನಾದರೂ 10, 11, 12, 2 ಹಿಂಗೇನಾದರೂ ಕನೆಕ್ಷನ್ ಬರ್ತಾ ಇತ್ತು ಅಂದರೆ 100% ಆ ವ್ಯಕ್ತಿ ಜಾಬು ಕೂಡ ಫಾರಿನಾಗಿಂದಾನೇ ಮಾಡುವಂಥ ಚಾನ್ಸ್. ಸೊ ರಾಹು ಬಂದರೆ ಫಾರಿನ್ಗೆ ಲಾಭದಾಯಕ, ಕೇತು ಬಂದರೆ ಅಗೇನ್ ಧಾರ್ಮಿಕ ವಿಧಿವಿಧಾನ ಆಚರಣೆಗಳಿಗೆ ಲಾಭದಾಯಕ. ರಾಹು ಬಂದರೆ ಧಾರ್ಮಿಕ ವಿಧಿವಿಧಾನಗಳನ್ನು ಪ್ರಶ್ನಿಸುವಂತಹ ಕೆಲವೊಂದು ಸಾರಿ ಪ್ರವೃತ್ತಿ ಬರ್ಬೋದು. ಫಾರ್ ಎಕ್ಸಾಂಪಲ್, ಯಾವುದಾದ್ರೂ ಒಬ್ಬ ವ್ಯಕ್ತಿ ಲಿಂಗಾಯತನಾಗಿ ಹುಟ್ಟಿದ್ದಾನೆ ಅಥವಾ ಬ್ರಾಹ್ಮಣನಾಗಿ ಹುಟ್ಟಿದ್ದಾನೆ, ಜೈನಾಗಿ ಹುಟ್ಟಿದ್ದಾನೆ. ರಾಹು 9ನೇ ಮನೇಲಿ ಬಂದಾಗ ಅವನು ಪ್ರಶ್ನೆ ಮಾಡ್ತಾನೆ, ಲಿಂಗ ಪೂಜೆ ನಾನು ಯಾಕೆ ಮಾಡಬೇಕು ಅಂತ, ಅಥವಾ ನಾನು ಯಾಕೆ ಜನಿವಾರ ಹಾಕೋಬೇಕು, ಯಾಕೆ ಸಂಧ್ಯಾವಂದನ ಮಾಡಬೇಕು, ಇದರದ್ದು ಏನು ಹಿನ್ನೆಲೆ ಏನು, ಯಾಕೆ ಮಾಡಬೇಕು, ಏನು ಪ್ರಾಕ್ಟಿಕಲಿಟಿ ಇದೆ, ಏನು ರೇಷನಲ್ ಥಿಯರೀಸ್ ಇದ್ದಾವೆ ಹೇಳಿ ಅಂತ ಹೇಳ್ತಾನೆ, ಕೇಳ್ತಾನೆ. ಸೊ ಈ ಥರದ್ದು ರೇಷನಲ್ ಥಿಯರೀಸ್ ಏನಿದೆ ಅವನು ಕೇಳಲಿಕ್ಕೆ ಶುರು ಮಾಡುವಂಥ ಚಾನ್ಸಸ್ ರಾಹು ಇದ್ದಾಗ ಬರಬಹುದು. ಸ್ಪೆಷಲಿ ಸೂರ್ಯ ಮತ್ತು ರಾಹು 9ನೇ ಮನೆಗೆ ಸೇರಿದಾಗ ಕೆಲವು ಸರಿ ಫಾದರ್ ಜೊತೆ ಡಿಸ್ಕಂಫರ್ಟ್ ರಿಲೇಷನ್ ಇರುವಂಥ ಚಾನ್ಸಸ್ ದಟ್ಟವಾಗುತ್ತೆ. 7th house lord ಏನಾದರೂ ರಾಹು ಜೊತೆ ಬಂದು 9th ಹೌಸಲ್ಲಿ ಬಂದು ಕೂತ್ರೆ ಸ್ವಲ್ಪ ಸೆಕೆಂಡ್ ಮ್ಯಾರೇಜ್ ಆಗುವಂಥ ಚಾನ್ಸಸ್ ಇರುತ್ತೆ. ಯಾಕಂದ್ರೆ 9th house second ಮ್ಯಾರೇಜಿಂದ ನೋಡ್ತೀವಿ. ಅಕಸ್ಮಾತ್ 7th lord conjunct with Rahu sitting in 9th house ಇದ್ದರೆ, ಅಥವಾ ಶನಿ ಮತ್ತು ರಾಹು 9th ಹೌಸಲ್ಲಿ ಇದ್ದರೂ ಕೂಡ ಕೆಲವು ಸಾರಿ ಫಸ್ಟ್ ಮ್ಯಾರೇಜ್ ಡ್ಯಾಮೇಜ್ ಆಗುವಂಥ ಚಾನ್ಸಸ್ ಇದೆ. 9th ಹೌಸಲ್ಲಿ ಅಕಸ್ಮಾತ್ ಕೇತು ಏನಾದರೂ ಲಗ್ನೇಶನ್ ಜೊತೆ ಅಥವಾ ನವಮೇಶನ್ ಜೊತೆನೇ ನವಮದಲ್ಲಿ ಕೂತ್ರೆ 100% ಆ ವ್ಯಕ್ತಿ ತುಂಬ ವಿಷಯಗಳಲ್ಲಿ ಲಕ್ಕಿ ಆಗುವಂಥ, ಲಕ್ಕಿ ಇರುವಂಥ ಚಾನ್ಸಸ್ ಇರುತ್ತೆ. ಲಕ್ಕಿ ಅಂದರೆ ಏನು? ಕೆಲವರಿಗೆ ಬಯಸದೇ ಬರುವಂತಹ ಭಾಗ್ಯಗಳು ಅಂತೇಳಿ. ಏನು ಬಯಸಿದ್ದಿಲ್ಲ ಆದರೂ ಒಳ್ಳೆ ಕುಲದಲ್ಲಿ ಹುಟ್ಟಿಬಿಡೋದು, ಏನು ಬಯಸಿದ್ದಿಲ್ಲ ಆದರೂ ಹುಟ್ಟಿದ ಮೇಲೆ ಐಶ್ವರ್ಯದ ಇರುವಂತಹ ಮನೆಯಲ್ಲೇ ಹುಟ್ಟಿಬಿಡೋದು. ಸೊ ಅಂತ ಏನು ನಾವು ಪ್ರಯತ್ನ ಪಟ್ಟಿಲ್ಲ ಆದರೂ ಕೂಡ ಗೌರ್ಮೆಂಟ್ ಜಾಬ್ ಆಗಿಬಿಡ್ತು. ಸೊ ಈ ಥರದ್ದು ಏನಿದೆ ಬಯಸದೇ ಬರುವಂಥ ಭಾಗ್ಯಗಳೆಲ್ಲವೂ ಕೂಡ 9th ಹೌಸ್ಗೆ ರಿಲೇಟ್ ಆಗ್ತದೆ. ಸೊ ರಾಹುನು ಕೊಡ್ಬೋದು, ಇಲ್ಲ ಅಂತಿಲ್ಲ. ಅಗೇನ್ it depends on ಯಾವ ಗ್ರಹದ ಜೊತೆ ಕೂತಿದೆ, ಯಾವ ಮನೆ ಇದೆ, ಅದು ಕೂಡ. 10th ಹೌಸ್ಗೆ ಬಂದಾಗ this is one of the very complicated ಆಗಿಬಿಡುತ್ತೆ. ಸ್ಪೆಷಲಿ ಇಲ್ಲಿ ಕೇತು ಬರಬಾರ್ದು. ರಾಹು ಬಂದರೆ ಹೈ ಆ್ಯಂಡ್ ಬಿಗ್ ಆ್ಯಂಬಿಷನ್ ಕೊಡ್ತಾನೆ. ಹೈ ಬಿಗ್ ಆ್ಯಂಬಿಷನ್ ಪೂರೈಸ್ಲಿಕ್ಕೆ ಹೋಗಿ ಅವನು ಫೇಲ್ ಆಗ್ಬೋದು. ಓಕೆ, ಫಾರ್ ಎಕ್ಸಾಂಪಲ್ 10ನೇ ಮನೆಯಲ್ಲಿ ರಾಹು ಬಂದ ಅಂದರೆ ಅವನಿಗೆ ಏನಾದರೂ ಹೋಟೆಲ್ ಹಾಕುವಂತಹ ಉದ್ದೇಶ ಇತ್ತು, ಆಸೆ ಇತ್ತು ಅಂದರೆ ಬೇಬಿ ಸ್ಟೆಪ್ಸ್ ಹಾಕೋದಿಲ್ಲ ಅವನು. ಅಂದರೆ ಏನೋ ಒಂದು ಚಿಕ್ಕ ಮಟ್ಟದಲ್ಲಿ ಒಂದು 5-6 ಲಕ್ಷ ರೂಪಾಯಿ ಖರ್ಚು ಮಾಡಿ ಒಂದು ಹೋಟೆಲ್ ಮಾಡಿ ಅಕಸ್ಮಾತ್ ಸಕ್ಸಸ್ ಆಯಿತು ಅಂದರೆ ಬಿಗ್ ದೊಡ್ಡದು ಮಾಡಬೇಕು ಅಂತ ಹೋದರೆ ಬಚಾವಾಗ್ತಾನೆ. ರಾಹು 10ನೇ ಮನೇಲಿ ಕೊಡೋದೇ ಬಿಗ್ ಆ್ಯಂಬಿಷನ್, ದೊಡ್ಡ ಹೋಟೆಲ್, ಒಮ್ಮೆ 3 ಸ್ಟಾರ್ ಹೋಟೆಲ್ ಹಾಕ್ಬಿಡ್ತಾನೆ, ಅದು ಹಳ್ಳ ಹಿಡ್ಕೊಂಡು ಹೋಗುತ್ತೆ. ಏನೇ ಮಾಡಿದರೂ ದೊಡ್ಡದು ಬಿಸ್ನೆಸ್ ಕರಿಯರಲ್ಲಿ ರಾಹು 10ನೇ ಮನೇಲಿ ಕೊಡುತ್ತೆ. ಅಕಸ್ಮಾತ್ ಏನಾದರೂ 2ನೇ ಮನೆ ಸ್ವಾಮಿ 11ನೇ ಮನೆ ಸ್ವಾಮಿ ಸಪೋರ್ಟಿಂಗ್ ಇದ್ರು, ಅದ್ಭುತವಾಗಿ ಕೂತಿದ್ರು ಅಂದರೆ ಅವನು ಫುಲ್ ಕ್ಲಿಕ್ ಆಗ್ತಾನೆ. ಧನೇಶ ಮತ್ತು ಲಾಭೇಶ ಇಬ್ಬರು ಸಪೋರ್ಟಿಂಗ್ ಇದ್ದರೆ, ಇಬ್ಬರು ಸಪೋರ್ಟ್ ಇರಲಿಲ್ಲ ಹೋಗಿ 12ನೇ ಮನೇಲಿ ಕೂತಿದ್ರು, ರಾಹು 10ನೇ ಮನೇಲಿದ್ದ ಅಥವಾ ನೀ ಚೆನ್ನಾಗಿದ್ರು ಅಂದರೆ ದೊಡ್ಡ ಬಿಸ್ನೆಸ್ ಮಾಡಿ ತುಂಬ ಲಾಸ್ ಆಗಿಬಿಡ್ತಾರೆ. 10ನೇ ಮನೆಯಲ್ಲಿ ಕೇತು ಕೂಡ, 10ನೇ ಮನೆಯಲ್ಲಿ ಕೇತು ಇರಲೇಬಾರ್ದು. 10ನೇ ಮನೆಯಲ್ಲಿ ಕೇತು ಇದ್ದ ಅಂದರೆ ವ್ಯಕ್ತಿಯ ಜಾತಕದಲ್ಲಿ ಸೂರ್ಯ, ಚಂದ್ರಮ, ಗುರು, ಬುಧ, ಶುಕ್ರ, ಮಂಗಳ, ಶನಿ ಎಲ್ಲ ಅದ್ಭುತವಾಗಿ ಸ್ಥಾನದಲ್ಲಿ ಕೂತಿದ್ದಾರೆ. ಕಷ್ಟಪಟ್ಟು ಸ್ವಲ್ಪ ಪ್ರಯತ್ನದಲ್ಲಿ IAS officer ಆಗಿದ್ದಾನೆ. IAS officer ಆದ ಮೇಲೆ 10ನೇ ಮನೇಲಿ ಕೇತು ಇದ್ದಾಗ ಕೇತು ಮಹಾದಶ ಸ್ಟಾರ್ಟ್ ಆಯಿತು ಅಂದರೆ ಆ ವ್ಯಕ್ತಿ ಸಡನ್ನಾಗಿ IAS ಇಂದ ರಿಸೈನ್ ಮಾಡಿಬಿಟ್ಟು ಅಗ್ರಿಕಲ್ಚರ್ ಮಾಡಲಿಕ್ಕೂ ಬರ್ಬೋದು. ಸಡನ್ನಾಗಿ IAS IPS resign ಮಾಡಿ ಪಾಲಿಟಿಕ್ಸಿಗೆ ಹೋಗ್ಬೋದು. ಸಡನ್ನಾಗಿ IAS IPSಗೆ ರಿಸೈನ್ ಕೊಟ್ಬಿಟ್ಟು ಸಮಾಜ ಸೇವೆಗೆ ಬರ್ಬೋದು. ಅನಾಥಾಶ್ರಮ ನಡೆಸ್ತೀನಿ ಅಂತಲೂ ಕೂಡ ಬರ್ಬೋದು. ಅರ್ಥಾತ್ ಮೊದಲನೇ ಮಾತು, ಕೇತು 10ನೇ ಮನೆಯಲ್ಲಿ ಸ್ಟೇಬಲ್ ಕರಿಯರ್ ಕೊಡೋದಿಲ್ಲ. ಒಂದು ವರ್ಷ ಈ ಜಾಬ್ ಮಾಡೋದು, 2 ವರ್ಷ ಅದನ್ನು ಮಾಡೋದು, 3 ವರ್ಷ ಅದನ್ನು ಮಾಡೋದು, ಅದು ಎಲ್ಲ ಚೆನ್ನಾಗಿ ನಡೀತಿದ್ರು ಕೂಡ ಕೆಲವೊಂದು ಸರಿ ಬಿಟ್ಟು ಬಿಡ್ತಾರೆ ಅವರು, due to lack of interest. So career ಅಲ್ಲಿ 10ನೇ ಮನೇಲಿ Ketu is one of the worst combination.
ಅಕಸ್ಮಾತ್ ಕೇತು 10ನೇ ಮನೆಯಲ್ಲಿದ್ದ ಅಂದರೆ ಇನ್ನೊಂದು ಚಾನ್ಸ್ ಏನಿರುತ್ತೋ ಅಂದರೆ, ಆ ವ್ಯಕ್ತಿ ಸ್ಯಾಲ್ರಿ ಅಥವಾ ದುಡ್ಡಿಗೆ ಆಸೆ ಪಡೆದೇನೆ ಕತ್ತೆ ದುಡ್ದಂಗೆ ಬೆಳಗ್ಗೆಯಿಂದ ರಾತ್ರಿವರೆಗೂ ದುಡಿತಾನೆ ವಿತ್ ಇಂಟ್ರೆಸ್ಟ್. ತುಂಬ ಇಂಟ್ರೆಸ್ಟ್ ಕೆಲಸ ಮಾಡಬೇಕು ಅಂದರೆ. ಆದರೆ ಅವನು ಪೇಮೆಂಟ್ ಎಷ್ಟು ಬರ್ತಾಯಿದೆ ಅಷ್ಟು ಗಮನ ಕೊಡೋದಿಲ್ಲ, ಎಷ್ಟು ನನಗೆ ದುಡ್ಡು ಕೊಡ್ತಾ ಇದ್ದಾರೆ ಗಮನ ಕೊಡೋದಿಲ್ಲ. ಒಟ್ಟಿನಲ್ಲಿ ಕೆಲಸ ಮಾಡಬೇಕಂದ್ರೆ ಕೆಲಸ ಮಾಡಬೇಕು. ಈ ರೀತಿ ಏನೇ ಕೇತು 10ನೇ ಮನೇಲಿ ಕೊಡ್ತಾನೆ. ಕೆಲವು ಸರಿ ಕೇತು 10ನೇ ಮನೆಯಲ್ಲಿ ದುಡ್ಡೇ ತೆಗೆದುಕೊಳ್ಳದೇನೆ ಮಾಡುವಂಥ ಕೆಲಸಗಳಲ್ಲಿಯೂ ಕೂಡ ಹೋಗ್ಬೋದು. ಫಾರ್ ಎಕ್ಸಾಂಪಲ್ ಸೇವಾ ಕಾರ್ಯಗಳೇನಿರ್ತವೆ ಅಂಥದ್ರಲ್ಲೂ ಕೂಡ ಹೋಗುವಂಥ ಚಾನ್ಸಸ್ ಇರುತ್ತೆ. Ketu is not good for finance or career in 10th house. Rahu good ಅಕಸ್ಮಾತ್ 2nd and 11th house lords support ಮಾಡಿದರೆ. 11th ಹೌಸಲ್ಲಿಯೂ ಕೂಡ ರಾಹು ಬಂದ ಅಂದರೆ ಅಡ್ಡದಾರಿಗಳಿಂದ ಜನರಿಗೆ ಮೋಸ ಮಾಡಿ, ದೋ ನಂಬರ್ ದಂಧ ಮಾಡಿ ಅಥವಾ ರಾತೋರಾತ್ರಿ ಶ್ರೀಮಂತ ಆಗುವಂಥ ಆಸೆ ಕಟ್ಟಿಕೊಡೋದು ರಾಹು 11ನೇ ಮನೆಯಲ್ಲಿ. ಅದು ಏನೇ ಇರ್ಬೋದು, ಜೂಜ್ ಆಡ್ಬೋದು, ಗ್ಯಾಂಬ್ಲಿಂಗ್ ಆಡ್ಬೋದು, IPL ಆಡ್ಬೋದು, ಬೆಟ್ಟಿಂಗ್ ಆಡ್ಬೋದು, ಮಟ್ಕ ಆಡ್ಬೋದು, ಲಾಟ್ರಿ ಖರೀದಿ ಮಾಡ್ಬೋದು. ಒಟ್ಟಿನಲ್ಲಿ ರಾತೋರಾತ್ರಿ ಶ್ರೀಮಂತ ಆಗಲೇಬೇಕು ಅನ್ನೋದು ಹಠ ಬರೋದು ರಾಹು 11ನೇ ಮನೆಯಲ್ಲಿ. ಸೊ ಆ ರೀತಿ ಇದ್ದಾಗ ಅವನು ಅಡ್ಡದಾರಿಯಿಂದ, ಬ್ಯಾಕ್ ಡೋರಿಂದ ದುಡ್ಡು ಮಾಡೋಕ್ಕೆ ಹೋಗಿ ಸಾಕಷ್ಟು ಸಂಕಷ್ಟಕ್ಕೆ ಕೂಡ ಈಡಾಗ್ಬೋದು. ಕೇತು 11ನೇ ಮನೆಯಲ್ಲಿ ನಿಮ್ಮನ್ನು ಫೈನಾನ್ಷಿಯಲ್ ಗೇನ್ಸಿಂದ ಡಿಟ್ಯಾಚ್ ಮಾಡ್ತಾನೆ. ಮತ್ತು ಕೇತು 11ನೇ ಮನೆಯಲ್ಲಿ ನೀವು ಯಾವುದಾದ್ರೂ ಬಿಸ್ನೆಸ್ ಮಾಡ್ತಾಯಿದ್ರೆ, ಯಾವುದೇ ಕರಿಯರ್ ಇಲ್ಲಿದ್ದರೂ ಕೂಡ ಬೆಳಿಗ್ಗೆ ನಿಮ್ಮ ಶಾಪ್ ಓಪನ್ ಮಾಡಿದ ಕೂಡಲೇ, ಅಬ್ಬಾ ಇವತ್ತು ಮಂಗಳವಾರ ಇದೆ, ಸಂತೆ ದಿನ ಇದೆ, ಅದ್ಭುತವಾಗಿ ಜನ ಬರ್ಬೋದು, ತುಂಬ ಲಾಭ ಆಗ್ಬೋದು ಅಂತ ಬೆಳಗ್ಗೆನೇ ನೀವು ವಿಚಾರ ಮಾಡ್ಕೊಂಡು ಕೂತಿದ್ರೆ ಅವತ್ತು ನಿಮ್ಗೆ ಒಂದು ಗಿರಾಕಿ ಬರಲ್ಲ. ಅಡ್ವೊಕೇಟ್ ಇದ್ದೀರಾ, ಆಫೀಸ್ ಓಪನ್ ಮಾಡಿದಿರ, ತುಂಬ ಜನ ಇವತ್ತು ಚೆನ್ನಾಗಿದೆ ದಿನ, ಯಾವುದಾದ್ರೂ ಒಂದು 2-3 ಕ್ಲೈಂಟ್ ಆದರೂ ಬಂದೇ ಬರ್ಬೋದು ಅಂತ ಆಸೆ ಪಟ್ಟಿದ್ರೆ ಒಬ್ಬನೂ ಬರಲ್ಲ. ಡಾಕ್ಟ್ರ್ ಇದ್ದೀರಾ, ಕ್ಲಿನಿಕ್ಕಿಗೆ ಓಪನ್ ಮಾಡಿದಿರ, ಹೋಗಿದ್ದೀರಾ, ಇವತ್ತೊಂದು 100 ಪೇಷಂಟ್ ಆಗಬೇಕು ಗುರು, ಅದ್ಭುತವಾಗಿರುತ್ತೆ ಅಂತ ಅಂದ್ಕೊಂಡು ಕೂತ್ರೆ ಅವತ್ತೊಂದು ಪೇಷಂಟ್ ಬರಲ್ಲ ನಿಮಗೆ. That is Ketu in 11th house ಸಂಕ್ಷಿಪ್ತವಾಗಿ. ಮತ್ತು ಕೇತು 11th ಹೌಸಲ್ಲಿದ್ದಾಗ ಕೆಲವೊಂದು ಓಲ್ಡ್ ಸೈನ್ಸಿಂದನೂ ಕೂಡ ನಿಮ್ಗೆ ಲಾಭ ತಂದು ಕೊಡ್ಬೋದು. ಅಂದರೆ ಆಸ್ಟ್ರಾಲಜರ್ ಆಗ್ಬೋದು, ಆಯುರ್ವೇದಿಕ್ ಫಿಸಿಷಿಯನ್ ಆಗ್ಬೋದು, ಓಲ್ಡ್ ಅಥವಾ ನಿಮ್ಮ ಮುತ್ತಾತ ನಾಟಿ ವೈದ್ಯ ಇದ್ದ, ನೀವು ಕೂಡ ನಾಟಿ ವೈದ್ಯನಾಗ್ಬೋದು. ನಿಮ್ಮ ಮುತ್ತಾತ ಆಸ್ಟ್ರಾಲಜರ್ ಇದ್ದ, ನೀವು ಕೂಡ ಆಸ್ಟ್ರಾಲಜರ್ ಆಗ್ಬೋದು. ಸೊ ಈ ಥರದ ಸ್ಕೂಲು ಕಾಲೇಜಿಗೆ ಹೋಗದೇನೆ ಏನು ಪುರಾತನವಾದ ವಿಜ್ಞಾನಗಳಿರ್ತವೆ, ಅದರಲ್ಲಿ ನೀವು ದುಡ್ಡು ಮಾಡ್ಕೊಳ್ಳುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. 12ನೇ ಮನೆಯಲ್ಲಿ Ketu is best, Rahu is not good. ಯಾಕಂದರೆ 6-12 ಆ್ಯಕ್ಸೆಸ್ಸು ರಾಹು ಕೇತುಗೆ not good ಅಂತ ನಂದು.
ಯಾಕಂದರೆ ಇದು 6, 12 ಏನಿದೆ, ಸ್ವಲ್ಪ ಆರೋಗ್ಯ ಸಮಸ್ಯೆಗಳು, ಡೆಪ್ಟು, ಸಾಲ, ಅನಾವಶ್ಯಕವಾದ ವ್ಯಯಗಳು ಇರ್ತವೆ. ಸೊ ಹೀಗಾಗಿ ಕೇತು ಅಲ್ಲಿದ್ದ, ಕೇತು ಮಹಾದಶ ನಡೀತಾ ಇತ್ತು ಅಂದರೆ ನಿಮ್ಮನ್ನು ಕಂಪ್ಲೀಟಾಗಿ ಫೈನಾನ್ಸು, ಎಕನಾಮಿಕ್ಸು, ದುಡ್ಡಿನಿಂದ ದೂರ ಮಾಡ್ತಾನೆ, ನಿಮ್ಮನ್ನು ಐಸೋಲೇಷನ್ಗೆ ತಳ್ತಾನೆ, ಒಬ್ಬನೇ ಇರಲಿಕ್ಕೆ ಹಚ್ತಾನೆ. ಫಾರ್ ಎಕ್ಸಾಂಪಲ್, ದರ್ಶನ್ ತೂಗುದೀಪ್ ಅವರ ಜಾತಕ. ಅಲ್ಲಿ ಗುರು ಮತ್ತು ಕೇತು 12ನೇ ಮನೇಲಿದ್ದಾರೆ, ರಾಹು ಹೋಗಿ 6ನೇ ಮನೇಲಿದ್ದಾನೆ. ಸೊ ಅನಾವಶ್ಯಕವಾಗಿ, ಅನಾವಶ್ಯಕ ಅವಶ್ಯಕತೆಯೇ ಇರಲಿಲ್ಲ. ಅದು ಒಂದು ಯಾವುದೋ ಒಂದು ಲೋ ಲೆವೆಲ್ ಫ್ಯಾನು ಏನೋ ಮೆಸೇಜ್ ಮಾಡಿದ್ರೆ ಜಸ್ಟ್ ಬ್ಲಾಕ್ ಮಾಡಿದರೆ ಮುಗಿದು ಹೋಗಿರೋದು. ಈಗ ನಮ್ಮಂಥ ಚಿಕ್ಕ ಚಿಕ್ಕ ಜನರಿಗೆ ಏನೇನೋ ಮೆಸೇಜ್ ಮಾಡ್ತಿರ್ತಾರೆ, ನಾವೇ ಬ್ಲಾಕ್ ಮಾಡಿ ಇಟ್ಟಿರ್ತೀವಿ. ಅಂಥ ದೊಡ್ಡ ಸೆಲೆಬ್ರಿಟಿಗಳು ಒಬ್ಬ ವ್ಯಕ್ತಿಯನ್ನು ಬ್ಲಾಕ್ ಮಾಡಿ ಒಗೆದು ಬಿಟ್ಟಿದ್ರೆ ಮುಗಿದು ಹೋಗಿರೋದು, ಅಲ್ಲಿ ಏನು ತಕರಾರೇ ಆಗ್ತಿರ್ಲಿಲ್ಲ. ಗ್ರಹಗತಿಗಳಂಗೆ ಮಾಡಿಸ್ತವೆ, ಏನು ಮಾಡೋಕ್ಕೆ ಬರಲ್ಲ. ಓಕೆ, ಸೊ ಹಿಂಗಾಗಿ 12th 6th ಆ್ಯಕ್ಟಿವೇಶನಿಗೆ ಬಂದಾಗ ಕಾರಾಗೃಹ, ಐಸೋಲೇಷನ್ನು, ಮನೆಯಿಂದ ದೂರ, ಫ್ಯಾಮಿಲಿಯಿಂದ ದೂರ ಹೋಗುವಂಥ ಚಾನ್ಸಸ್ ಇರುತ್ತೆ. ಸೊ ಆಗಿದೆ ಅದು ಅಷ್ಟೇ. Ketu is good in 12th house, Rahu is not good.